ಎಲ್ಲರೂ ಪೋಡಿಯಂ ಹೋಗಿ ಮಾತಾಡಿದರು, ನಾನು ಕೂತು ಮಾತಾಡಿದ್ದೇನೆ. ನಾವು ಕೂತು ಮಾತಾಡ್ತೇವೆ, ನಿಂತು ಮಾತಾಡ್ತೇವೆ, ಇಂಪಾರ್ಟೆಂಟ್ ಅಲ್ಲ. ಇಂಗ್ಲೀಷ್ ಪ್ರೊಫೆಸರ್ ಒಂದು ಕಡೆ ಹೇಳ್ತಾರೆ, man and speaker can sit and speak but speech should stand ಅಂತ ಹೇಳ್ತಾರೆ ಯಾವತ್ತು. ಅಂದರೆ ಅದು ಇಂಪಾರ್ಟೆಂಟ್ ಅದು. So many speaker stand and speaks but speeches are laying down ಅಂತ ಹೇಳ್ತಾರೆ. ನಾವು ಕೂತು ಮಾತಾಡ್ತೇವೆ, ನಿಂತು ಮಾತಾಡಲ್ಲ, ಮಾತಾಡಿದ ತಲೆಗೆ ಹತ್ತಬೇಕು, ಅದು ಭಾರಿ ಇಂಪಾರ್ಟೆಂಟ್ ಆದಂಥದ್ದು. ನೀವು ಬಹುಶಃ ಸ್ವಾಮೀಜಿ ಬರ್ತಾರೆ ಸ್ವಾಮೀಜಿ ಬರ್ತಾರೆ ಅಂತ ನಾನೊಂದು 2-3 ಕ್ವಿಂಟಾಲ್ ಇದ್ದೇನೆ ಅಂತೇಳಿ ಎಣಿಸಿದ್ರೆ ಏನೋ ಬಹುಶಃ ಗೋಪಾಲಕೃಷ್ಣ ಭಟ್ರು ನನ್ನ 40 kg ಇಲ್ಲದ ನನ್ನನ್ನು ಕರೆದಿದ್ದಾರೆ. ಅವರಿಗೆ ಒಳ್ಳೆ ಪಿಕ್ಚರ್ ಆ್ಯಕ್ಟ್ರನ್ನೆಲ್ಲ ಕರೆದಿದ್ರೆ ತುಂಬ ಜನ ಆಗ್ತಿತ್ತು. ಈಗ ನನಗೆ ನಮ್ಮ ಹಿಂದೆ ಯಾರೂ ಇರುವುದಿಲ್ಲ, ನಾವೊಬ್ಬರೇ ಇರುವಂಥ ಎಲ್ಲೋ ನಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ ಕೇವಲ ಏಕಾಂತ ಒಬ್ಬರು ಮಾತ್ರ ಹೋಗುವಂಥದ್ದು, ನನ್ನ ಜೊತೆ ಯಾರೂ ಇಲ್ಲ. ಆದರೆ ನನಗೆ ತುಂಬ <laughs> ತುಂಬ ಖುಷಿ ಆಯಿತು. ನನಗೊಂದು ಮಾತು ನೆನಪಾಗ್ತದೆ. ನನ್ನೊಬ್ಬ ಕ್ಲಾಸ್ಮೇಟ್ ಇದ್ದ. ಆ ಕ್ಲಾಸ್ಮೇಟ್ ಯಾವತ್ತು ಕಾಲೇಜಲ್ಲಿ ಹೋಮ್ವರ್ಕ್ ಮಾಡೋದಿಲ್ಲ. ಹೋಮ್ವರ್ಕ್ ಮಾಡದೆ ಅವರಿಗೆ ಮೋಸ ಮಾಡೋದು ಟೀಚರ್ಗೆ. ಈಗ ದೊಡ್ಡದಾದ, ಮೊನ್ನೆ ನಾನು ಆಶೀರ್ವಚನ ಹೋಗಿ ಕೆಳಗಡೆ ಇದ್ದ, ನಾನು ಆಶೀರ್ವಚನ ಆಗ್ತದೆ ಮಾರ್ರೆ ಅಂತೇಳಿ, ಇಲ್ಲ ನನಗೆ ಸ್ವಲ್ಪ ಅರ್ಜೆಂಟ್ ಹೋಗ್ತೇನೆ ಅಂತ ಹೇಳಿ, ನಿಲ್ಲು ಮಾರ್ರೆ ಅಂತೇಳಿ ಆಶೀರ್ವಚನ ಕೇಳಿ ಹೋಗು ಅಂತೇಳಿದೆ. ಇಲ್ಲ ಇಲ್ಲ ಮಾರ್ರೆ, ನನ್ನ ಮಕ್ಕಳದ್ದು ಹೋಮ್ ವರ್ಕ್ ಮಾಡ್ಲಿಕ್ಕೆ ಉಂಟು, 2 ಜನ ಮಕ್ಕಳು ಮಾರ್ರೆ, ಅದರದ್ದು ಹೋಮ್ ವರ್ಕ್ ನಾನೇ ಮಾಡೋದು. ಆವಾಗ ಹೋಮ್ ವರ್ಕ್ ತಪ್ಪಿಸಿದ, ಇಲ್ಲಿ ಹೋಮ್ ವರ್ಕ್ ಇಟ್ಕೊಂಡು ಕರ್ಮ ನೋಡಿ ಎಲ್ಲಿ ಬಿಡುವುದಿಲ್ಲ ಅಲ್ಲ. ಹಾಗೆ ನಾನು ಕಾಲೇಜಿಗೆ ಹೋಗುವಾಗೆಲ್ಲ ಕ್ಲಾಸ್ ಬಂಕ್ ಮಾಡ್ತಿದ್ದೆ. ಈಗ ಎಲ್ಲ ಕಾಲೇಜಿಗೆ ಹೋಗುದು, ಈಗ ನಾನೀಗ ಎಲ್ಲ ಸ್ಕೂಲಿಗೆ ಹೋಗುದು. ಈಗ ನಮ್ಮ ಎದುರುಗಡೆ ಸುಧಾಕರ್ ಶೆಟ್ಟರು ಇದ್ದಾರೆ, ಅವರ ಸ್ಕೂಲಿಗೆ ಹೋಗ್ತೇನೆ, ಜ್ಞಾನ ಸುಬ್ರಹ್ಮಣ್ಯ ಎಲ್ಲ ಮಕ್ಕಳಿಗೆಲ್ಲ ತುಂಬ ಸ್ಪೀಚ್ ಎಲ್ಲ ನನ್ನ ಕೈಯಿಂದ ಕೊಡಿಸ್ತಾರೆ. ಹಾಗೆ ನನಗೆ ಇಲ್ಲಿ ಬಂದು ತುಂಬ ಖುಷಿ ಕೊಟ್ಟರು. ಸಿ ಅಲ್ಟಿಮೇಟ್ ಟ್ರೂತ್, ಈ ಜಗತ್ತಿನ ಒಂದು ಅಲ್ಟಿಮೇಟ್ ಟ್ರೂತ್ ಭಗವದ್ಗೀತಾ ಫೈನಲ್. ಆದರೆ ಭಗವದ್ಗೀತೆಗಿಂತ ದೊಡ್ಡ ಈ ಜಗತ್ತಲ್ಲಿ ಯಾವ ಗ್ರಂಥವಿಲ್ಲ. ಆಚಾರ್ಯ ವಿನೋಬ ಹೇಳ್ತಾರೆ, ಈ ಜಗತ್ತಲ್ಲಿ ಒಂದು ಅತ್ಯಂತ ದೊಡ್ಡ ಗ್ರಂಥ ಇದ್ರೆ ಅದು ಭಗವದ್ಗೀತೆ ಮಾತ್ರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಭಗವದ್ಗೀತೆ ದೊಡ್ಡ ಆಚಾರ್ಯ ವಿನೋಬ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ ಅನ್ನುವಂತಹ ಒಂದು ಅರ್ಥ ಈ ಜಗತ್ತಿನ ಯಾವ ಗ್ರಂಥ ಯಾವ ಧರ್ಮದಲ್ಲಿ ಇಂಥದ್ದಿಲ್ಲ. ನೀನು ಕೇವಲ ಒಂದು ದೇವರಿಗೆ ಶರಣಾಗು, ನಿನ್ನ ರಕ್ಷಣೆ ಮಾಡ್ತೇನೆ ಅನ್ನುವಂಥದ್ದು ಕೇವಲ ಇರೋದು ಭಗವದ್ಗೀತೆಯಲ್ಲಿ ಅಂತ ಹೇಳ್ತಾರೆ. ಸೊ ಭಗವದ್ಗೀತೆ ಅಲ್ಟಿಮೇಟ್ ಟ್ರೂತ್, ಅದೊಂದು ಡಿವೈನ್ ಲ್ಯಾಂಗ್ವೇಜ್, ಅದು ಡಿವೈನ್ ಆಟೋಮೆಟಿಕ್ ಬಂದಂಥದ್ದು, ಅದು ಕೃಷ್ಣ ಅಲ್ಲ, ಅದೊಂದು ಡಿವಿನಿಟಿ ಹೇಳುವಂಥ. ಆ ಭಗವದ್ಗೀತೆ ಹೇಳ್ತದೆ ಎಜುಕೇಶನ್ ಬಗ್ಗೆ. ಯಾವುದು ಎಜುಕೇಶನ್ ಅಂತ ಹೇಳಿದ್ರೆ ಆಧ್ಯಾತ್ಮ ವಿದ್ಯಾ ವಿದ್ಯಾನಾಮ್ ಅಂತ ಹೇಳ್ತದೆ ಭಗವದ್ಗೀತೆ. ಹೇಳ್ತದೆ ಆಧ್ಯಾತ್ಮ ಸ್ಪಿರಿಚುವಲ್ ಎಜುಕೇಶನ್. ಈ ಜಗತ್ತಲ್ಲಿ ಆಧ್ಯಾತ್ಮ ವಿದ್ಯೆಗಿಂತ ದೊಡ್ಡ ಎಜುಕೇಶನೇ ಇಲ್ಲ ಅನ್ನುವಂಥದ್ದು ಭಗವದ್ಗೀತೆ ಉಪಕ್ರಮ ಆಗ್ತದೆ. ಅದಕ್ಕಾಗಿ ಈ ಒಂದು ವಾತಾವರಣ ನನಗೆ ಕಂಡು ತ್ರಿಷಾದಲ್ಲಿ ಈಶ ಇದೆ ನನ್ನದು. ಹಾಗೆ ಈಶ ಅಂದರೆ ಲಕ್ಷ್ಮಿ ಅಂತ ಲೆಕ್ಕ. ಹಾಗೆ Trisha ಈಶಾ ಲಕ್ಷ್ಮಿ, ಅದು ನವರಾತ್ರಿ ಟೈಮ್ ಇದು. ನಿನ್ನೆ ಕೊಲ್ಲೂರಿಂದ ಬರುವಾಗ ನಾನು 3 ದಿನ ಆಯಿತು ನಿದ್ದೆ ಮಾಡದೆ. ನನಗೆ ನಾನು ಗಾಡಿಯಲ್ಲಿ ಬರುವಾಗ ಸ್ವಲ್ಪ ವಾಮಿಟಿಂಗ್ ಆಯಿತು ನನಗೆ. ಇಲ್ಲಿಗೆ ಬಂದ ನಂತರ ಸರಿ ಆಯಿತು. ಆ ಒಂದು ಡಿವೈನ್ ಲೊಕೇಶನ್, ಒಂದು ತುಂಬ ಒಂದು ಡಿವಿನಿಟಿ ಇದೆ ಇಲ್ಲಿ. ತುಂಬ ಖುಷಿ ಆಯಿತು ನನಗೆ ನೀವೆಲ್ಲ ರಿಸೀವ್ ಮಾಡುವಂಥದ್ದು. ಅದು ಒಂದು ನನಗೆ ನನ್ನನ್ನು ಬಹುಶಃ ಒಂದು ಹೆಚ್ಚು ಕಡಿಮೆ ಒಂದು 100-200 ವರ್ಷ ಹಿಂದೆ ಕೊಂಡೊಯ್ತು. ಯಾಕಂತ ಹೇಳಿದ್ರೆ ನೀವೆಲ್ಲ ಚಾಣಕ್ಯ, ಸುಶ್ರುತ ಇದನ್ನೆಲ್ಲ ಹಾಕಿದ್ದೀರಿ. ಇದೆಲ್ಲ ನೀವೆಲ್ಲ ಪಿಕ್ಚರ್ ಆಕ್ಟರ್ ಹಾಕುವಂಥದ್ದು. ಈಗೆಲ್ಲ ಇವರಿಗೆಲ್ಲ ಎಲ್ಲಿ ಬೆಲೆ ಇದೆ ಈಗೆಲ್ಲ? ನಮ್ಮ ಕಳೆದ ಬಾರಿ ಒಬ್ಬರು ನಾನು ಸ್ಪೀಚ್ ಮಾಡಿ ಮದನ್ ಮೋಹನ್ ಮಲಾವಿಯ ಬಗ್ಗೆ ಹೇಳುವಾಗ ಒಬ್ಬ ಹುಡುಗ ನನ್ನ ಹತ್ರ ಕೇಳಿದ, ಅವರ್ಯಾರು ಪಿಕ್ಚರ್ ಆಕ್ಟರ್ ಅಂತೇಳಿ ಕೇಳ್ತಾನೆ, ಅವರ ಕ್ರಿಕೆಟ್ ಪ್ಲೇಯರ್ ಅಂತ. ಮನುಷ್ಯನಿಗೆ ಈಗ ಕ್ರಿಕೆಟ್ ಪ್ಲೇಯರ್ ಮತ್ತು ಪಿಕ್ಚರ್ ಆಕ್ಟರ್ ಬಿಟ್ಟರೆ ಯಾರು ಹೀರೋಗಳಿಲ್ಲ. ನಮ್ಮ ಮಕ್ಕಳಿಗೆಲ್ಲ ಯಾರು ಹೀರೋಗಳು ಈಗ? ಪಿಕ್ಚರ್ ಆಕ್ಟರ್ಗಳು, ಕ್ರಿಕೆಟ್ ಪ್ಲೇಯರ್ಗಳು. ಹುಚ್ಚು, ಎಲ್ಲಿವರೆಗೆ ಹುಚ್ಚು ನೋಡಿ, ಅವರಿಗೆಲ್ಲ ಕಲ್ಚರ್ ಇಲ್ಲ. ನೋಡಿ, ಒಂದು ಇದನ್ನು ಕಥೆಯಲ್ಲಿ ಮುಂದೆ ಲಾಸ್ಟ್ ಟೈಮ್ ಒಂದು ಗಲಾಟೆ ಆಯಿತು, ಒಂದು 2 ಇಯರ್ಸ್ ಬ್ಯಾಕ್. ಅವಳ ಹೆಸರು ನನಗೆ ನೆನಪಾಯ್ತು, ಕತ್ರಿನಾ ಕೈಫ್. ಆ ಕತ್ರಿನಾ ಕೈಫ್ ನೋಡಿ, ಅವಳದು ಬರ್ತ್ಡೇ. ಆ ಬರ್ತ್ಡೇ ದಿವಸ ಜನರಿಗೆ ಎಲ್ಲಿ ಹೋಗ್ಬೇಕು, ಯಾರನ್ನು ಫಾಲೋ ಮಾಡ್ಬೇಕಂತೇಳಿ ಗೊತ್ತಿಲ್ಲ. ಆ ಕತ್ರಿನಾ ಕೈಫ್ ಬರ್ತ್ಡೇ ದಿವಸ ಏನಾಯ್ತು ಅಂತ ಹೇಳಿದ್ರೆ, ಆ ಕತ್ರಿನಾ ಕೈಫ್ನ ಒಟ್ಟಿಗೆ ಒಂದು SLCಯ ಹುಡುಗಿ ಪಿಕ್ಚರ್ ಆಕ್ಟರ್ ಮಾಡಿದ್ರು. ಪಾಪ ಬರ್ತ್ಡೇ ಅಲ್ಲ ಅಂತೇಳಿ ಸಣ್ಣ ಹುಡುಗಿ, SLCಯ ಹುಡುಗಿ, ಇವಳ ಮೊಬೈಲ್ ನಂಬರ್ ತಕೊಂಡು ಹ್ಯಾಪಿ ಬರ್ತ್ಡೇ ಆಂಟಿ ಅಂತೇಳಿ ಹಾಕಿದ್ಲು. ಹ್ಯಾಪಿ ಬರ್ತ್ಡೇ ಆಂಟಿ ಅಂತೇಳಿ ಹಾಕಿದ್ದು ಇವಳ ಅಭಿಮಾನಿಗಳಿಗೆ ನನ್ನನ್ನು 32 ವರ್ಷದ ನನ್ನನ್ನು ಆಂಟಿ ಅಂತೇಳಿ ಕರೆದ್ರು ಅಂತೇಳಿ ಅಭಿಮಾನಿಗಳ ಪ್ರತಿಭಟನೆ ಯಾರ ಹುಡುಗಿಯ ಮನೆಯ ಮುಂದೆ. ಎಂಥ ಅವಸ್ಥೆ ನೋಡಿ, ಯಾರನ್ನು ಫಾಲೋ ಮಾಡಬೇಕು, ಯಾರಿಗಿನ್ನು ಒಂದು ತಲೆ ಇಲ್ಲ ನಮಗೆ. ಇದು ಇವತ್ತು ನೀವು ಆ ಒಳ್ಳೊಳ್ಳೆಯ ವಿಚಾರವನ್ನು ಹಾಕಿದ್ರಿ, ನನಗೆ ತುಂಬ, ನನಗೆ ಸತ್ಯ ವೇದಘೋಷ ಇದನ್ನೆಲ್ಲ ಕೇಳುವಾಗ ನನಗೆ ಒಂದು ನನ್ನನ್ನು ಒಂದು ಸ್ನಾನ ಮಾಡಿ ಇಟ್ಟಾಗೆ ಆಯಿತು ನನಗೆ. ನನಗೊಂದು ಅಷ್ಟು ಆನಂದ ಆಯಿತು ನನಗೆ. I am really Gopalakrishna ಭಟ್ರೆ, ನಾನು ನಿಜವಾಗಿ ನಿಮ್ಮನ್ನು ಅಭಿನಂದಿಸ್ತೇನೆ. ನನಗೆ ತುಂಬ ಆನಂದ ಆಯಿತು ಹೃದಯದಿಂದ ಹೇಳುವಂಥದ್ದು. ನನಗೆ ನಾನು ಜಾಸ್ತಿ ಹೊಗಳೋದು ಕಡಿಮೆ, ನಾನು ಬೈಯುವುದು ಜಾಸ್ತಿ ನಾನು ಯಾರಿಗಾದ್ರು. ಆದರೆ ನನಗೆ ತುಂಬ ಆನಂದ. ಸಿ ಪ್ಲೀಸ್ ಕಂಟಿನ್ಯೂ, ಇದನ್ನು ನೀವು ಕಂಟಿನ್ಯೂ ಮಾಡಿ, ಖಂಡಿತ ಇದರಿಂದ ಒಳ್ಳೆಯದಾಗ್ತದೆ. ಯಾಕಂತೇಳಿ ನಮ್ಮ ಪರಂಪರೆ ಎಜುಕೇಷನ್ ಹೇಗಿತ್ತು, ನಮ್ಮ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್, ಬಾಬು ರಾಜೇಂದ್ರ ಪ್ರಸಾದ್ ಎಕ್ಸಾಮಿಗೆ ಹೋದರು. ಎಕ್ಸಾಮ್ ಹೋಗುವಾಗ ಅಲ್ಲಿ ಒಂದು ಕ್ವಶನ್ ಪೇಪರ್ ಕೊಟ್ಟಿದ್ರು. ಔಟ್ ಆಫ್ 8 5 ಕ್ವಶನ್ಗೆ ನೀವು ಆನ್ಸರ್ ಮಾಡಿ ಅಂತೇಳಿ ಹೇಳಿದರು. ರಾಜೇಂದ್ರ ಪ್ರಸಾದ್ 8 ಆನ್ಸರ್ ಬರೆದು ಅವರಿಗೆ ನಿಮಗೆ ಯಾವುದು ಇದರಲ್ಲಿ ಬೇಕು ಅದನ್ನು ಚಾಯ್ಸ್ ಮಾಡಿ ಅಂತ. This is all education. ಇದು ಎಜುಕೇಶನ್. ಏನೇ ನೋಡಿ, ಕೇರಳದಲ್ಲಿ KM Basheer ಒಂದು ಹೋಟೆಲ್ಗೆ ಹೋಗ್ತಾರೆ. ಒಂದು ಹೋಟೆಲ್ ಹೋದಾಗ KM Basheer ಹೋಗುವುದಕ್ಕಿಂತ ಮುಂಚೆ ಅವರ ಪಿಕ್ ಪಾಕೆಟ್ ಆಯ್ತು ಪರ್ಸ್. ಇವರಿಗೆ ಗೊತ್ತಿಲ್ಲ ಪಾಪ ನನ್ನ ಪರ್ಸಲ್ಲಿ ಹಣ ಇಲ್ಲ ಅಂತೇಳಿ. ಸೊ ಅವ್ರು ಹೋದ್ರು, ತಿಂದ್ರು ಹೋಟ್ಲಲ್ಲಿ, ಹಣ ಕೊಡ್ಲಿಕ್ಕಿಲ್ಲ. ತುಂಬ ಬೇಸರ ಆಯ್ತು. ಆವಾಗ ಅವ್ರು ಹೇಳಿದ್ರು ಹೋಟೆಲ್ ಓನರ್, ತೊಂದರೆ ಇಲ್ಲ, ಕೋಟ್ ಉಂಟಲ್ಲ ಅದನ್ನೆಲ್ಲ ಇಟ್ಟೋಗಿ ಕೆಲಸ ಮಾಡಿ ಅಂತೇಳಿ ಹೇಳಿದ್ರು. ಇಷ್ಟು ದೊಡ್ಡ KM Basheer. ಇದನ್ನು ಈ ಪಿಕ್ ಪಾಕೆಟ್ ಮಾಡಿದವ ನೋಡಿದ, ಇಷ್ಟು ದೊಡ್ಡ ವ್ಯಕ್ತಿ. ಅವ ಬಂದು ಹೇಳಿದ, ಏನು ಬೇಸರ ಮಾಡಬೇಡಿ ಸರ್, ನಿಮ್ಮ ಇವತ್ತಿನ ಅಷ್ಟು ದೊಡ್ಡವರ ನಿಮ್ಮ ಈಗಿನ ಊಟದ ಹಣ ನಾನು ಕೊಡ್ತೇನೆ ಅಂತೇಳಿ ಹೇಳಿದ ಅವನು. ಅವ ಕೊಟ್ಟ. ಇವರು ಒಟ್ಟಿಗೆ ಬಂದವರು ಅಪ್ಪಿ ಹಿಡಿದ್ರು, ಭಾರಿ ಸಂತೋಷ ಆಯ್ತು ಮಾರ್ರೆ, ನನಗೆ ನನ್ನ ಒಂದು ಮರ್ಯಾದೆ ಉಳಿಸಿದೆಯಲ್ಲ ಅಂತೇಳಿ. ಅವನಿಗೆ ಸಹ ಇಷ್ಟು ದೊಡ್ಡ ವ್ಯಕ್ತಿಯ ನಾನು ಪರ್ಸ್ ಕದ್ದೆ ಅಂತೇಳಿ ಅವ ಕರ್ಕೊಂಡೋಗಿ 20 ಪರ್ಸ್ ಇಟ್ಟು, ಈ ಪರ್ಸಲ್ಲಿ ಯಾವುದು ಪರ್ಸ್, ನಾನೇ ನಿಮ್ಮ ಪರ್ಸ್ ಕದ್ದದ್ದು, ಈ 20 ಪರ್ಸಲ್ಲಿ ಯಾವುದು ನಿಮ್ದು ಪರ್ಸ್ ಅಂತೇಳಿ ಕೇಳಿದ. ಇವರಿಗೆ ಬೇಸರ ಆಯ್ತು, ನನ್ನ ಮಾನ ಮರ್ಯಾದೆ ಉಳಿಸಿದ್ದೇ ಇವ, ಇದರ ಒಳಗಡೆ ನನ್ನ ಪರ್ಸ್ ಇದೆ, ಎಲ್ಲಿ ಆದ್ರೂ ನಾನು ಹೇಳಿದ್ರೆ ಪಾಪ ಇವರಿಗೆ ಬೇಸರ ಆಗ್ತದೆ ಎಷ್ಟು ಅಂತೇಳಿ. KM Basheer ಹೇಳಿದ್ರು, ಮೊಹಮ್ಮದ್ ಬಶೀರ್ ಹೇಳಿದ್ರು, ಇದರಲ್ಲಿ ನನ್ನ ಪರ್ಸ್ ಇಲ್ಲ ಅಂತ ಹೇಳಿದ್ರು. ಆವಾಗ ಇವನಿಗೆ ಗೊತ್ತಾಯ್ತು, ಇವರು ನನಗೆ ಬೇಸರ ಆಗ್ತದೆ ಅಂತೇಳಿ ನನ್ನ ಪರ್ಸ್ ಇಲ್ಲ ಅಂತ ಹೇಳಿದ್ರೆ ಕದ್ದದ್ದೇ ನಾನು, ನನಗೆ ಗೊತ್ತುಂಟು, ಇವರು ನನಗೆ ಬೇಸರ ಆಗ್ತದೆ ಅಂತೇಳಿ ಹೇಳಲಿಲ್ಲ ಅಂತೇಳಿ ಹೇಳುವಾಗ ಅವರ ಕಾಲಿಗೆ ಬಿದ್ದು ಹೇಳ್ತಾರೆ, ಇನ್ನು ಜನ್ಮದಲ್ಲಿ ನಾನು ಪಿಕ್ ಪಾಕೆಟ್ ಮಾಡುವುದಿಲ್ಲ ಅಂತೇಳಿ. This is the education. ಇದು ಎಜುಕೇಶನ್, ಮ್ಯಾನ್ ಮೇಕಿಂಗ್ ಎಜುಕೇಶನ್. ವಿವೇಕಾನಂದರು ಹೇಳಿದ್ರು ಮ್ಯಾನ್ ಮೇಕಿಂಗ್ ಎಜುಕೇಶನ್. ಎಜುಕೇಶನ್ ಏನು ನಾನು ಈಗಷ್ಟೇ ಬರ್ದೆ, ಏನು ಹ್ಯುಮನೈಸ್ the human beings ಅಂತೇಳಿ, ಮನುಷ್ಯತ್ವಕ್ಕೆ ಹ್ಯುಮ್ಯಾನಿಟಿ, ಅದು ಎಜುಕೇಶನ್. ಸಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ನಾನು ಒಂದು ಮಾತೇಳಿ ಮುಗಿಸ್ತೇನೆ. ನಿಮ್ಮ ಸುಧಾಕರ್ ಶೆಟ್ಟಿ ಇದ್ದಾರೆ, ತುಂಬ ಜನ ಎಜುಕೇಶನಲಿಸ್ಟ್ ಇದ್ದಾರೆ. ನಾನು ಎಜುಕೇಷನಲ್ಲಿ ಸಿ, ನೀವು ಅಕಾಡೆಮಿಕ್ ರಿಸಲ್ಟ್ ಬಗ್ಗೆ ಥಿಂಕೇ ಮಾಡಬೇಡಿ. ಸಿ, ನಮಗೆ ಸೋಷಿಯಲ್ ರಿಸಲ್ಟ್ ಬರಬೇಕು. ನಮಗೆ social result is very important. Social result ದೊಡ್ಡ ಸಣ್ಣ ಮಾತು ನೋಡಿ, ಯಾಕಂದ್ರೆ ನಾವೆಲ್ಲ ಕನ್ನಡ ಶಾಲೆಯಲ್ಲಿ ಕಲ್ತು, ನೀವು ಬಹುಶಃ ಕನ್ನಡ ಶಾಲೆಯಲ್ಲಿ ಕಲ್ತಿರ್ಬೋದು. ನೋಡಿ, ಇಷ್ಟು ವಿಶಾಲ ಹೃದಯ ಬರಲಿಕ್ಕೆ ನಮಗೆ ಮೇನ್ ಪ್ರೇರಣೆ ಏನಂತೇಳಿ ಎಲ್ಲರ ಹತ್ರ ಕೇಳಿ, ಅದು ಕನ್ನಡ ಶಾಲೆ, ಕನ್ನಡ ಶಾಲೆಯ ಎಜುಕೇಷನ್. ಸುಧಾಕರ್ ಶೆಟ್ಟರ್ ಇದ್ದಾರೆ, ತುಂಬ ಜನ. ಯಾಕಂತೇಳಿದರೆ ನೀವು ನೋಡಿ, ಎಲ್ಲ ಲೀಸ್ಟ್ ತೆಗೆದು ನೋಡಿ ನೀವು, ಯಾರ್ಯಾರು ಇವತ್ತು ದೊಡ್ಡದಾಗಿದ್ದಾರೆ, ಯಾರ್ಯಾರು ದೊಡ್ಡ ಡೋನರ್ಸ್ ಇದ್ದಾರೆ, they're all from Kannada medium school. ಅವರು ಕನ್ನಡ ಮಾಧ್ಯಮದಿಂದ ಕಲಿತ, ಕನ್ನಡ ಮಾಧ್ಯಮ ಒಂದು ಸಿಸ್ಟಮ್ ಹೇಗಿತ್ತು ನೋಡಿ ಅಲ್ಲಿ. ಇದನ್ನು ಹೇಳಿ ನಾನು ಮುಗಿಸ್ತೇನೆ. ನಾನು ಹೈಸ್ಕೂಲಲ್ಲಿ ಇರುವಾಗ ನನ್ನ ಒಟ್ಟಿಗೆ ಒಬ್ಬ ಹುಡುಗ ಇದ್ದ. ಇವ ಕಲಿಯುವುದ್ರಲ್ಲಿ ದಡ್ಡ ಅಂದರೆ ದಡ್ಡ, 0 ಮಾರ್ಕ್ ಇವನಿಗೆ ಸಿಕ್ಕುವಂಥದ್ದು. ಅವನಿಗೆ ಯಾವತ್ತು ಇವರು ಹೇಳುವಂಥದ್ದು, ನಮ್ಮ ಟೀಚರ್ ಅಡ್ಡ ಹೆಸರಲ್ಲಿ ಕರೆದು ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತೇಳಿ ಕರೆಯುವುದು. ನೀವು ನಂಬಲಿಕ್ಕಿಲ್ಲ, ಮೊನ್ನೆ ಒಂದು ದೊಡ್ಡ ಬ್ರಹ್ಮಕಲಶ ಇತ್ತು, ನಾನು ಹೋದೆ. ಆ ಬ್ರಹ್ಮಕಲಶದಲ್ಲಿ ಗೌರವಾಧ್ಯಕ್ಷ ನೀವ, ಇವನ ಎದುರುಗಡೆ ಆಚೆ ಈಚೆ ಬಾಡಿ ಗಾರ್ಡ್ ಎಲ್ಲ 3-4 ಜನ ಕೂತು ಗನ್ಮನೆಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ವಿಚಿತ್ರ ಆಯಿತು, ಇವು ಇಷ್ಟು ಹಣ ಎಲ್ಲಿ ಮಾಡಿದ ಮಾರ್ರೆ ಅಂತೇಳಿ. ನಾನು ಅವನನ್ನು ಕರೆದು ಕೇಳಿದೆ, ಈರ್ದಾನಿ ಮಾರ್ರೆ ಮೂಲ ಅಂತೇಳಿ ಕೇಳಿದೆ. ಯಾಂದಾದೆ ಸ್ವಾಮೀಜಿ ಗರ್ಭಗುಡಿ ಯಾನೆ ಮಲ್ಪಾದ ಕೊಡ್ತೀನಿ, ನಮ್ಮೈತೆ ಮಲ್ಲ ಬಿಸ್ನೆಸ್ ಮ್ಯಾನ್ ಅಂತೇಳಿ. ನನಗೆ ಶಾಕ್ ಆಯ್ತು, ಅಯ್ಯೋ ಮಾರ್ರೆ ನಿನ್ನ ಶಾಲೆಯಲ್ಲಿ ಕೋಳಿ ಮೊಟ್ಟೆ ಬನ್ನಂತೇಳಿ ಮಾರ್ರೆ, ಈತ ಮಲ್ಲ ಇಂಚಾಯ ಅಂತೇಳಿ ಕೇಳಿದಾಗ ಅವ ಹೇಳಿದ, ಅದು ಈಗ ಏನು ಅಂತೇಳಿ ನನಗೆ ದೊಡ್ಡ ಬಿಸ್ನೆಸ್. ಯಾವ ಬಿಸ್ನೆಸ್? ಅವ ಹೇಳದ, ನಾನೀಗ ಕೋಳಿಯ ಫಾರ್ಮ್ ಮಾಡಿದ್ದೇನೆ ಮಾರ್ರೆ ಅಂತ ಹೇಳಿದ, ಕೋಟಿಗಟ್ಟಲೆ ಇದು. ನಾನು ಹೇಳಿ, ನನಗೆ ಈ ಬಿಸ್ನೆಸ್ಗೆ ಐಡಿಯಾ ಕೊಟ್ಟದ್ದು ಯಾರು ಅಂತ ಕೇಳಿದೆ. ಅದು ಟೀಚರ್ ಹೇಳ್ತಾ ಇದ್ರಲ್ಲ ಮಾರ್ರೆ, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ, ಅದನ್ನೇ ಐಡಿಯಾ ಮಾಡಿದ ಪಾಸ್, ಕೋಟಿಗಟ್ಟಲೆ ಹಣ.
ಮತ್ತೊಬ್ಬನಿಗೆ ಹೇಳ್ತಾರೆ, ಕೈ ನೀನು ದನ ಮೇಯಿಸ್ಲಿಕ್ಕೆ ಹೋಗು, ದನ ಮೇಯಿಸ್ಲಿಕ್ಕೆ ಹೋಗು ಅಂತ. ಈಗ ಮೊನ್ನೆ ಸಿಗಿ ನನಗಿಂತ ದೊಡ್ಡ ಗಾಡಿ ಇರುತ್ತೆ, 100ರಿಂದ 500 ದನ ಮಾಡಿ ಒಳ್ಳೆ ಹಣ ಮಾಡಿದೆ. ಮತ್ತೊಬ್ಬನಿಗೆ ಹೇಳ್ತಾರೆ, ನಿಮಗೆ ವಿದ್ಯೆ ಹತ್ತುವುದಿಲ್ಲ, ಕಲ್ಲು ಹೊಡಿಲಿಕ್ಕೆ ಹೋಗು ಅಂತ ಹೇಳಿದರು. ನೀವು ನಂಬಲಿಕ್ಕಿಲ್ಲ, ಅವ ಕಲ್ತು, ಅವ ಡಾಕ್ಟ್ರ್ ಕಲ್ತು, ಯಾವ ಮೇಷ್ಟ್ರಿಗೆ ಹೇಳಿದ್ದಾರೆ ನೋಡಿ, ಯಾವ ಅಧ್ಯಾಪಕರು ಹೇಳಿದ್ದಾರೆ ಕಲ್ಲು ಹೊಡಿಲಿಕ್ಕೆ ಹೋಗ ಅಂತೇಳಿ. ಮೊನ್ನೆ ಇತ್ತೀಚೆಗೆ ಅವರದ್ದೇ ಕಿಡ್ನಿದು ಕಲ್ಲು ಹೊಡಿ ಮಾಡಿದವ. ಸಿ, ಸಾಧನೆ ಪಾಸಿಟಿವ್. ನೀವು ನೋಡಿ, ಇದನ್ನು ಹೇಳಿ ಮುಗಿಸ್ತೇನೆ ನಾನು. ತಮಿಳುನಾಡಲ್ಲಿ ಒಬ್ಬ ಹುಡುಗನಿಗೆ ಪೋಲಿಯೋ ಬಂತು, ಎರಡು ಕಾಲು ಕಳೆದೋಯ್ತು. ಎರಡು ಕಾಲು ಕಳೆದೋದಾಗ ಅವನಿಗೆ ತುಂಬ ಡಿಪ್ರೆಷನ್ಗೆ ಹೋದ. ಏನೂ ಶಾಲೆಗೆ ಹೋಗದಂಥ, ಡಿಗ್ರಿ ಇಲ್ಲದಂಥ ತಾಯಿ ಆ ಮಗುವಿಗೆ ಹೇಳ್ತಾಳೆ, ಮಗ ನೀನು ಏನು ಬೇಸರ ಮಾಡಬೇಡ, ನಿನಗೆ ಕಾಲಿಲ್ಲ ಅಂತೇಳಿ, ನಿನಗೆ ಎರಡು ಕೃತಕ ಕಾಲು, ಮರದ ಕಾಲು ಕೊಡ್ತೇನೆ, ಬಾಕಿಯವರಿಗೆ ಎರಡು ಕಾಲಾದರೆ ನಿನಗೆ ನಾಲ್ಕು ಕಾಲು ಅಂತೇಳಿ ಸಪೋರ್ಟ್ ಮಾಡ್ತಾಳೆ. ಅವನು ದೊಡ್ಡ ಸಾಧನೆ. ಇವತ್ತು 5,000ಕ್ಕೆ ಮಿಕ್ಕಿ ಅನಾಥ ಮಕ್ಕಳಿಗೆ ಆ ತಾಯಿ ಪೋಷಣೆ ಮಾಡ್ತಾಳೆ. ಇದು ಎಜುಕೇಷನ್. ಆದ್ದರಿಂದ ಎಜುಕೇಷನಿಂದ ಹ್ಯುಮ್ಯಾನಿಟಿ ಬರಬೇಕು. ನಾವು ಗುರುಕುಲ ಮಾದರಿಯ ಶಿಕ್ಷಣವನ್ನು ಕೊಡಿ, ಆದಷ್ಟು ಗುರುಕುಲ ಮಾದರಿಯ ಲೆಕ್ಕದ ಶಿಕ್ಷಣ. ಇವತ್ತು ನಮ್ಮ ಗುರುಕುಲ ಮಾದರಿಯ ಶಿಕ್ಷಣ ಹಾಳಾಗಿದ್ದು ದೊಡ್ಡ ಒಂದು ತೊಂದರೆ. ಕನ್ನಡ ಶಾಲೆ ಮುಚ್ಚುವುದು ಇನ್ನೊಂದು ತೊಂದರೆ. ಇನ್ನೊಂದು ಕುಟುಂಬ ವ್ಯವಸ್ಥೆ. ನಮ್ಮಲ್ಲಿ ಕೂಡು ಕುಟುಂಬ ಇತ್ತು, ಇವತ್ತು ಕೂಡು ಕುಟುಂಬ ಇಲ್ಲ. ನಮಗೆ ಅಜ್ಜ ಅಜ್ಜಿ ಯಾರಂತೇಳಿ ನಮಗೆ ಗೊತ್ತೇ ಪರಿಚಯ ಇಲ್ಲ. ಕೂಡು ಕುಟುಂಬ ನಾಶ ಆಗಿದೆ. ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಎಲೆಕ್ಟ್ರಾನ್ ಪ್ರೋಟಾನ್ ಇದ್ದಾಗೆ ಮೂರೇ ಜನ, ತಂದೆ ತಾಯಿ ಮಗು, ಇಷ್ಟೇ. ಈ ನ್ಯೂಕ್ಲಿಯರ್ ಫ್ಯಾಮಿಲಿ, ನಾನು ಯಾವತ್ತೂ ಹೇಳ್ತೇನೆ, ಈ nuclear family is more dangerous than nuclear bomb ಅಂತೇಳಿ ಹೇಳ್ತೇನೆ. ನ್ಯೂಕ್ಲಿಯರ್ ಬಾಂಬ್ಗಿಂತ ನ್ಯೂಕ್ಲಿಯರ್ ಫ್ಯಾಮಿಲಿ ಡೇಂಜರ್. ಆದ್ರಿಂದ ಕೂಡು ಕುಟುಂಬ ಇರಿ. ಈ ಶಾಲೆ ಇನ್ನಷ್ಟು ಒಳ್ಳೆಯದಾಗಲಿ. ಇನ್ನೊಂದ್ಸರಿ ಮಾತಾಡುವ, ಈಗ ಮಾತಾಡುವ ಒತ್ತಲ್ಲ, ಇದು ತುಂಬ ಒತ್ತಾಯಿತು. ಮನುಷ್ಯನ ಕಾನ್ಸಂಟ್ರೇಷನ್ ಎಲ್ರಿಗೂ ಗೊತ್ತಿದೆ, 1 ಅವರಿಂದ 45 ಮಿನಿಟ್ಸ್ವರೆಗೆ. ಅದಕ್ಕಾಗಿಯೇ ನಾವು ಪೀರಿಯಡ್ಸನ್ನು 1 ಅವರ್ ಟು 45 ಮಾಡ್ತಾ ಇದ್ದೇವೆ. ಆದರೆ ಈಗಿನ ಹೊಸ ಸರ್ವೆ ಪ್ರಕಾರ ಮನುಷ್ಯನ, ಇವರು ಖಾದರ್ ಹೇಳಿದಾಗೆ IQ ಏನು ಕಾನ್ಸಂಟ್ರೇಷನ್ ಏನಾಗಿದೆ ಅಂತೇಳಿ ಈ ಸೋಷಿಯಲ್ ಮೀಡಿಯಾ ಇಫೆಕ್ಟಿಂದ, ಈ ಮೊಬೈಲ್ಗಳ ಇಫೆಕ್ಟಿಂದ ಈ ಹೊಸ ಸರ್ವೆ ಹೇಳ್ತದೆ, ಒಬ್ಬ ವ್ಯಕ್ತಿಯ ಕಾನ್ಸಂಟ್ರೇಷನ್ ಕೇವಲ 7 ಸೆಕೆಂಡ್ಸ್ ಅಂತ ಅನ್ನೋಂಥ ಮಾತನ್ನು ಹೇಳ್ತದೆ. ಈಗ ಅಷ್ಟು ವೀಕ್ ಆಗಿದೆ. ಈ ಸೋಷಿಯಲ್ ಮೀಡಿಯಾವನ್ನೆಲ್ಲ ಬಿಟ್ಟು ನಾನು ಇವತ್ತು ಶಾರದೆಯ ಆರಾಧನೆ, ದಯವಿಟ್ಟು ಒಂದು ಸಣ್ಣ ಒಂದು 2 ನಿಮಿಷದಲ್ಲಿ ಮುಗಿಸ್ತೇನೆ, ಒಂಚೂರು ಇಂಪಾರ್ಟೆಂಟ್. ಯಾಕಂತೇಳಿದರೆ ನೀವು ಎಲ್ಲರೂ ಪುಸ್ತಕ ಓದುವಂಥ ಕೆಲಸವನ್ನು ಮಾಡಿ. ನೀವು ಪುಸ್ತಕವನ್ನು ಓದಿರಿ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಪುಸ್ತಕ ನಮ್ಮನ್ನು ದೊಡ್ಡದು ಮಾಡ್ತದೆ. ಇನ್ನೊಂದು ಸಣ್ಣ ವಿಷಯ, ನೀವೆಲ್ಲರೂ ಕಲಿತು ಫುಡ್ ವೇಸ್ಟ್ ಮಾಡಬೇಡಿ, ಅದು ಭಾರಿ ಇಂಪಾರ್ಟೆಂಟ್. ಇಂಡಿಯಾದಲ್ಲಿ ಎಷ್ಟು ಜನ 3 ಹೊತ್ತು ಊಟ ಮಾಡ್ತಾರೆ, ಎಷ್ಟು ಜನ 2 ಹೊತ್ತು ಊಟ ಮಾಡ್ತಾರೆ, ಎಷ್ಟು ಜನ 1 ಹೊತ್ತು ಊಟ ಮಾಡ್ತಾರೆ. ಈಗಲೂ ಇವತ್ತಿಗೂ ಇಂಡಿಯಾದಲ್ಲಿ ಎಷ್ಟೋ ಜನರಿಗೆ ಒಂದು ಊಟ ಇಲ್ಲ. ಆದ್ರಿಂದ ನೀವು ಫುಡ್ ವೇಸ್ಟ್ ಮಾಡಬೇಡಿ. ಇನ್ನೊಂದು ಸಣ್ಣ ವಿನಂತಿ ನೋಡಿ, ಇಲ್ಲಿ ಬಿಸ್ಲೆರಿ ಎಲ್ಲ ಆ ನೀರು ಕೊಟ್ಟರು, ಆ ಬಾಟಲ್ ನೀರು ಕೊಟ್ಟರು. ನಾನು ಎಷ್ಟೋ ಫಂಕ್ಷನ್ಗೆ ಹೋಗ್ತೇನೆ, ಆ ಅರ್ಧ ಕುಡ್ದು ಅದನ್ನು ಬಿಸಾಡ್ತೀರಿ. ಅದನ್ನು ಯಾಕೆ ನಿಮಗೆ ನಾಚಿಕೆ? ಅದನ್ನು ಅರ್ಧ ಕುಡ್ದ ನೀರನ್ನು ಕೊಂಡೋಗಿ ಮನೆಯಲ್ಲಿ ಕುಡಿಯಿರಿ ನೀವು, ಯಾಕೆ ವೇಸ್ಟ್ ಮಾಡ್ತೀರಿ? ಒಂದು ತೊಟ್ಟು ನೀರಿಗಾಗಿ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಫುಡ್ ವೇಸ್ಟ್ ಮಾಡಬೇಡಿ, ನೀರು ವೇಸ್ಟ್ ಮಾಡಬೇಡಿ, ನಮ್ಮ ಪ್ರಕೃತಿಯನ್ನು ಉಳಿಸಿ. ಕೇವಲ ನಾವು ಒಂದು ಹಣ ಹಣ ಅಂತೇಳಿ ಹೋಗುದಲ್ಲ, ಕೇವಲ ನಾವು ಒಂದು ನಾವು ಪ್ರೆಸ್ಟೀಜ್ ಪ್ರೆಸ್ಟೀಜ್ ಅಂತ ಹೋಗುದಲ್ಲ, ನಮ್ಮ ಪ್ರಕೃತಿ ಉಳಿಸೋಗು. ನಾವು ಮರ ಮರ ಅಂತೇಳಿ ನಮ್ಮ ಮರ ನೆಡುವಂಥ, ಪ್ರಕೃತಿಯನ್ನು ನೆಡುವಂಥ ಕೆಲಸ, ಉಳಿಸುವಂಥ ಕೆಲಸ ಮಾಡಿ ಅಂತೇಳಿ ಎಲ್ರಿಗೂ ಒಳ್ಳೆಯದಾಗಲಿ. ತಾಯಿ ಭಗವತಿ ಮೂಕಾಂಬಿಕೆ ಈ ಸ್ಕೂಲ್ ಇನ್ನಷ್ಟು ಅಭಿವೃದ್ಧಿಯಾಗಿ ಇನ್ನಷ್ಟು ಜನರಿಗೆ ಇದೊಂದು ಸೇವೆ ಸಿಕ್ಕಲಿ, ನಿಮ್ಮ ಶಾಲೆ ಇನ್ನಷ್ಟು ಕಡೆ ವಿಸ್ತಾರವಾಗಲಿ, ಎಲ್ಲರಿಗೂ ಇಲ್ಲಿ ವರ್ಕ್ ಮಾಡುವಂಥ ಎಲ್ರಿಗೂ ಮೂಕಾಂಬಿಕೆ ಅನುಗ್ರಹ ಮಾಡಿ ಶಾಂತಿ ನೆಮ್ಮದಿ ಕಳಿಸು. ಈ ಶಾಲೆಯಲ್ಲಿ ಕಲಿತ ಮಕ್ಕಳೆಲ್ಲ ಒಳ್ಳೆಯದಾಗಲಿ, ಸತ್ಪ್ರಜೆಗಳಾಗಲಿ ಅಂತೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡಿ ಕೃಷ್ಣಾರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣ ವಸ್ತು.